ಜೆಜೆಎಂ ಕಾಮಗಾರಿಗೆ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿಯಿಂದ ಭೂಮಿ ಪೂಜೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಹಾಗೂ ಚೀಲೇಪಲ್ಲಿ ಗ್ರಾಮಗಳಲ್ಲಿ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಗೆ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದಂತಹ ಶಾಸಕರು, ಗುತ್ತಿಗೆದಾರರು ತ್ವರಿತಗತಿಯಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು, ಗುಣಮಟ್ಟದ ಸಾಮಗ್ರಿಗಳನ್ನು ಬಳಕೆ ಮಾಡಬೇಕು, ರಸ್ತೆಯನ್ನು ಪೈಪ್ಲೈನ್ ಹಾಕಲು ತೆಗೆದಂತಹ ವೇಳೆ ಪುನಃ ವ್ಯವಸ್ಥಿತವಾಗಿ ರಸ್ತೆಯನ್ನು ಸರಿಪಡಿಸಬೇಕು ಎಂದು ಗುತ್ತಿಗೆದಾರರಿಗೆ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಸೂಚನೆ ನೀಡಿದರು. ಈ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಹಲವು ಜೆಡಿಎಸ್ ಪಕ್ಷದ ಮುಖಂಡರು, ಗುತ್ತಿಗೆದಾರರು ಭಾಗಿಯಾಗಿದ್ದರು.
ಅದು ಜಲಜೀವನ ಸ್ಕೀಮಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಸ್ವಲ್ಪ ಹೆಚ್ಚು ಕಡಿಮೆ ಆ ಯೋಜನೆಯನ್ನು ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೇವೆ. ಬಹುಶಃ ಒಂದು ಎರಡು ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಆ ಕೆಲಸವನ್ನು ಪೂರ್ಣಗೊಳಿಸ್ತಾರೆ. ಫಸ್ಟು ಟ್ಯಾಂಕ್ ಕಟ್ಟಿ ಮತ್ತು ಬೋರ್ವೆಲ್ ಹಾಕಿ ಎಲ್ಲ ನೀರು ಕೊಡ್ತಾರೆ. ಆ, ಆ, ಅದೊಂದು ಭಾಗ. ಮತ್ತು ಯಾ ಎಲ್ಲ ಇದಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕು. ಮತ್ತು ಯಾವ ರೀತಿ ನಿಮಗೆ ಇದು ಇವಾಗ ರೋಡುಗಳು ಅದೇ ರೀತಿ ಅವ್ರು ಸರಿಪಡಿಸ್ತಾರೆ. ಕೆಲಸ ಮಾಡಿಸ್ಕೊಳ್ಳೋದು ನಿಮ್ಮೆಲ್ಲರ ಒಂದು ಜವಾಬ್ದಾರಿ. ಅವ್ರಿಗೂ ಅವ್ರಿಗೂ ಸಹಕರಿಸ್ಬೇಕು ನೀವು. ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅವ್ರಿಗೆ ಸಹಕರಿಸಿ ಹೇಳಿ.
ಎಷ್ಟು ಅಮೌಂಟ್ ಸರ್ ಇದು ಇವತ್ತು?
ಒಂದು ಕೋಟಿ ರೂಪಾಯಿ ಸಹ ಸ್ವಲ್ಪ ಹೆಚ್ಚು ಕಡಿಮೆ ನೈಂಟಿ.